ಪ್ರಿಯಾ, ಆ, ಎಲ್ರಿಗೂ ನಮಸ್ಕಾರ. ನಮ್ಮ ಸಮರ್ಥ ಕನ್ನಡಿಗ ವತಿಯಿಂದ ಇವತ್ತು ಬೆಂಗಳೂರಿನಲ್ಲಿ, ಇದು ಮುಂಬೈನಲ್ಲಿ ನಾನು ನಮ್ಮ ಬರ ಕವಿಗಳು ದ ರಾ ಬೇಂದ್ರೆ ಅವರು ಪುರಸ್ಕೃತರಾದಂಥ ಶ್ರೀ ಸಿದ್ದಪ್ಪ ಆ, ಸಾಬಣ್ಣ ಆ, ಬಿದರಿ ಸರ್ ಅನ್ನು ಭೇಟಿಯಾಗಿದ್ದೀನಿ. ಇನ್ನೊಂದೇನಂತಂದ್ರೆ, ನಮ್ಮ ಬೆಂಗಳೂರಿನಲ್ಲಿ ಇದೇ ತಿಂಗಳು ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿಗೆ ಒಂದು ವಿಶ್ವ ಕಾವ್ಯ ಕಮ್ಮಟ ಅಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅಲ್ಲಿಗೆ ಬರಬೇಕು ಅಂತ ನಾನು ಇವತ್ತು ನಮ್ಮ ಸಿದ್ದಪ್ಪ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಆ, ಇನ್ನೊಂದೇನಂತಂದ್ರೆ, ಇವತ್ತು ನಾನಿಲ್ಲಿ ಬಂದದ್ದು ಒಂದೇನೋ ನಮ್ಮ ಒಂದು ಭಾಗ್ಯ, ಇವತ್ತು ನಮ್ಮ ಅಜ್ಜರು ಇಲ್ಲೇ ಭೇಟಿಯಾಗಿದ್ದಾರೆ. ಬೆಂಗಳೂರಿಗೆ ನಾನು ಬರೋ ಪ್ರಯತ್ನ ಮಾಡ್ತೀನಿ, ಆ, ಬರೋಕ್ ಆಗ್ಲಿಲ್ಲ ಅಂದ್ರೂ ನಾನು ಇಲ್ಲೇ ಭೇಟಿ ಆಗ್ಬಿಟ್ಟಿದ್ದೀನಿ. <laughs> ಇನ್ನು ಉಳಿದವ್ರನ್ನೆಲ್ಲರೂ ಇನ್ನೊಂದ್ ಬಾರಿ ಬಂದು ಭೇಟಿ ಆಗ್ತೀನಿ. ಆ, ಈಗ ನಮ್ಮ ಅಜ್ಜರು ಒಂದೆರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಸಮರ್ಥ ಕನ್ನಡಿಗ ಬಳಗಕ್ಕೆ ಏನಾದ್ರೂ ಒಂದು ಸಂದೇಶ ನೀಡಿ ಸರ್.
ಏನ್ ಸಮಸ್ತ ಕನ್ನಡಿಗರು ಅಂದ್ರೆ ನಮ್ಮ ಕರ್ನಾಟಕದ ಶಬ್ದ ಭಂಡಾರಗಳನ್ನು ಉಳಿಸುವುದ ನಮ್ಮ ಕರ್ನಾಟಕದ ಕನ್ನಡಿಗರ ಒಂದು ಆಸೆ. ಅಂದ್ರ ಈ ಈ ಕರ್ನಾಟಕದಾಗ ನಮ್ಮ ಕನ್ನಡದಾಗ ನಾ ನಾವ ಏನಾಗಿವ ಅಂದ್ರೆ, ಅಗಸರ ಅವ ನೀರಾಗ ನಿಂತ ನೀರ್ ನೀರ್ ಅಂದಂಗ ಅವ ನೀರಾಗ ನಿಂತಿರ್ತಾನ, ಆದ್ರ ಅವ್ನು ಕುಡಿಬೇಕನ್ನೋ ಬುದ್ಧಿಲ್ಲ, ಅವ್ನು ಬರೀ ಹಂಗ ನೀರ್ ಅಂತಿರ್ತಾನ.
ಹೌದ್ರಿ.
ಹಂಗ ನಾವ್ ಕರ್ನಾಟಕ ಸಮಸ್ತ ಕನ್ನಡಿಗರೆಲ್ಲರೂ ಕರ್ನಾಟಕದಾಗ ಅದೇವ್, ನಮ್ ಕರ್ನಾಟಕ ಬಿಟ್ಟು ಎಲ್ಲಿ ಇಲ್ಲ.
ಹೌದು. ಹೌದು.
ನಮ್ಮ ಕನ್ನಡನ ಉಳಿಸ್ರಿ, ನಮ್ಮ ಕನ್ನಡನ ಬೆಳೆಸ್ರಿ ಅಂತೇಳಿ ನಮ್ಮವ್ರಿಗೆ ನಾವು ಹೇಳುದು ಬಂದೈತಿ. ಹೊರಗಿನವ್ರು ಎಷ್ಟೋ ಮಂದಿ ನಮ್ಮ ಕನ್ನಡನ ಕಲಿತು ನಮ್ಮ ಕನ್ನಡದಾಗ ಹಾಡ್ಯಾರ, ನಮ್ಮ ಕನ್ನಡದಾಗ ಬರ್ದಾರ, ಕತಿ ಕಾದಂಬರಿ ಬರ್ದಾರ.
ಹೌದು.
ಬೇರೆದವ್ರ, ಬೇರೆ ರಾಜ್ಯದವ್ರು, ಬೇರೆ ದೇಶದವ್ರು ಬಂದು ನಮ್ಮ ಕನ್ನಡ ಕಲ್ತಾರ.
ಹೌದು.
ಆದ್ರ ನಮ್ಮಲ್ಲಿ ಅವ್ರಿಗೆ ನಾವು ಕಲೀರಂತ ಹೇಳಕತ್ತೀವಿ ಈಗ.
ಹೌದು.
ಯಾಕಂದ್ರ ಆ ಅಜ್ಜಗ ಮೊಮ್ಮಗ ಕೆಮ್ಮು ಕಲಿಸ್ದಂಗ, ಅಜ್ಜಗ ಮೊಮ್ಮಗ ಕೆಮ್ಮು ಕಲಿಸ್ದಂಗ ನಮ್ಮ ಕನ್ನಡನ ನಾವ ಕಲಿಯುವುದಂತೇಳಿ ಮಂದಿಗೆ ಹೇಳುದು.
ಹೌದು. ಹೌದು.
ಇದು ಎಂತಾದಾಗೈತೆ ಅಂದ್ರೆ, ನಮ್ಮ ಹಿಂದಿನ ನಮ್ಮ ಜವಾರಿ ಜಾನ ಉತ್ತರ ಕರ್ನಾಟಕದ ಜಾನಪದ ರೊಟ್ಟಿ, ಆ ಕಿಚಡಿ, ನುಚ್ಚ, ಪುಂಡಿ ಪಲ್ಯ, ಆ ಮತ್ತ ಉಳ್ಳಾಗಡ್ಡಿ, ಆ ಇವೆಲ್ಲ ಸಜ್ಜಕ, ಹೋಳಿಗೆ, ತುಪ್ಪ, ಇವೆಲ್ಲ ಊಟ ನಮ್ಮ ಜಾನಪದ ಜಾನಪದ ಕರ್ನಾಟಕದ ಜಾನಪದ ಶಬ್ದಗಳವೆಲ್ಲ.
ಹೌದು. ಹೌದು.
ಆದ್ರೆ ಈಗೆಲ್ಲ ಬಂದು ಏನಾಗ್ಬಿಟ್ಟಾವು, ಬ್ಯಾರೆದವ್ರ ಒಳಗೆ ಇಲ್ಲಿ ಬಂದಿಂದ ಪಡ್ಡ, ದ್ವಾಸಿ, ಇಡ್ಲಿ, ಆ ಶಿರಾ, ಪುರಿ ಅಂತೇಳಿ ಈಗೆಲ್ಲ ಹೊಂಟು ಬಿಟ್ಟಿವಿ. ಅವಾಗ ನಮ್ಮದು ಹೋಳಿಗೆ, ಹುಗ್ಗಿ, ರೊಟ್ಟಿ, ಚಪಾತಿ, ಶಾವಿಗೆ, ಚೊಂಗೆ ಅಂತ ಮಾಡ್ತಿದ್ರು ಅಲಾಬದಾಗ, ಅಲಾಬದಾಗ ಚೊಂಗೆ ಅಂತ ಮಾಡ್ತಿದ್ರು.
ಹೌದು. ಹಾಂ, ಸಂಜೆ ಮಾಡ್ತೀವಿ.
ಅವೆಲ್ಲ ನಮ್ಮ ಜನಪದ ಜವ ಇದ್ರೊಳಗಿನ.
ಹಾಂ.
ಈಗೆಲ್ಲ ಹೊಸತನ ಬಂದು ನಮ್ಮ ತನನ ಕೊಚ್ಕೊಂಡು ಹೋಗ್ಬಿಟ್ಟತಿ. ಆ ಅದನ್ನ ಹಳಿದ್ ಬಂದ ಹೊಸದ್ ಬಂದ್ ಹಳಿದನ್ನ ಕರ್ಕೊಂಡು ಹೋದಂಗ ಆಗೈತಿ. ಈಗ ನಮ್ಮ ನಾವು ಹೊಸದಾಗಿ ಕನ್ನಡ ಹೇಳೋದು, ಕನ್ನಡ ಕಲೋನು, ನಾವು ಒಗ್ಗಟ್ಟಾಗಿರೋಣ, ನಾವೆಲ್ಲ ಒಂದೇ ತಾಯಿ ಮಕ್ಕಳು. ಎಲ್ಲಿದ್ರು ನಮ್ಮ ಕನ್ನಡಿಗರು ಯಾವ ಜಾತಿಯವ್ರಿದ್ರು ನಾವೆಲ್ಲರೂ ಕನ್ನಡಿಗರ ಅಂದ್ರೆ ಒಂದೇ ಕುಲದವ್ರು.
ಹೌದು
ಒಂದ ಮಣಿಯವರು, ಒಂದ ಅಣ್ಣತಮ್ಮರಾಗಿರುದ ನಮ್ಮ ಕನ್ನಡಿಗರ ಒಂದು ಮಾನ, ಆಸೆ, ಕನಸ. ನಮ್ಮ ಹಿರಿಯರು ಎಲ್ಲರದು ನಮ್ಮ ಕನ್ನಡ ನಾಡಿನ ಅಭಿಮಾನ ಎಲ್ಲರೂ ಇತ್ತು.
ಹೌದು
ಅದು ನಾವು ಅದನ್ನ ಕಾಕೊಂಡು ಮುಂದೆ ಹೋಗೋಣ. ಅದ ಎಮ್ಮಿ ಹೈನ ಇವತ್ತು ನಾವು ಹಿಂಡಿ ಉಣ್ಕೋತ ಹೋಗೋಣ. ಯಾಕಂದ್ರೆ ಎಮ್ಮೆ ಅದ ಐತಿ, ನಮ್ಮ ಕರ್ನಾಟಕದ ಎಮ್ಮಿನ ಐತಿ.
ಹೌದು.
ಅದಕ್ಕೆ ಮೇವು ಹೋಗುದು, ಮೇಸುದು, ಅದನ್ನ ಮೇಯ್ ತೊಳೋದು, ಅದನ್ನ ಹಿಂಡುದು, ಅದ್ರಾಗ ಹಾಲ, ಅದ್ರಾಗ ಮೊಸರ, ಅದ್ರಾಗ ಬೆಣ್ಣೆ, ಅದ್ರಾಗ ಮಜ್ಜಿಗೆ, ಅದ್ರಾಗ ತುಪ್ಪ, ಅದ್ರಾಗ ಎಲ್ಲ ಬಾಡುನು ಬದುಕುನು ಅಂತ ಹೇಳ್ತಾ ಇವತ್ತ ಈಗ ನಮ್ಮ ನಿಮ್ಮ ಹೆಸರ ವಿನೋದ ರಾಯಚೂರವ್ರಲ್ಲ, ಹುಬ್ಳಿ ಅವರು ಇವತ್ತು ನನಗೆ ಇಲ್ಲಿ ಬಂದು ಪಾಪ ಎಲ್ಲಿದ್ದೋ ಇದ್ರು ಏನೋ ಇವತ್ತು ಬಾಂಬೆಗೆ ಬಂದು ಬಾಂಬೆದಲ್ಲಿ ನನ್ಗೆ ಗುರ್ತಾ ಹಚ್ಚಿ ಬಂದು ನಾ ಇಲ್ಲಿ ಬಾಂಬೆ ಯೂನಿವರ್ಸಿಟಿ ಕಾರ್ಯಕ್ರಮಕ್ಕೆ ಬಂದಿದ್ದೆ, ಒಂದು ಪುಸ್ತಕ ಬಿಡುಗಡೆ ಇಟ್ಕೊಂಡು.
ವಿನೋದ್ ಅಂತ. ನಾನು ಹುಬ್ಳಿ ಸರ್.
ಆ ಪುಸ್ತಕ ಬಿಡುಗಡೆ ಒಳಗೆ ಇಲ್ಲಿ ಈ ವಿನೋದ್ ಅವ್ರಿಗೆ ಭೇಟಿ ಆದರು. ಮತ್ತು ಈ ಮುಂಬೈ ಒಳಗೆ ನಾವೆಲ್ಲ ಕೂಡಿ ಮತ್ತೆ ನಾ ಈ ಮರಾಠಿ ಮಾತಾಡೋವಾಗ ಒಂದು ಕನ್ನಡ ಮಾತು ಹೊಳ್ಳಿ ನಾವು ಕನ್ನಡ ಮಾತಾಡಕತ್ತೀವಿ, ನಮ್ಮ ಕರ್ನಾಟಕದಾಗ ಅದೇವಿ ಏನೋ ಅನ್ನೋಂಗೆ ನನಗೆ ಅನಿಸ್ತೈತಿ. ಯಾಕಂದ್ರೆ ಮನುಷ್ಯ ನಮ್ಮ ಕನ್ನಡ ಮಾತಾಡೋರು ಯಾವ ಕುಲದವ ಇರಲಿ, ಯಾವ ಜಾತಿಯವ ಇರಲಿ, ಯಾವನೇ ಇರಲಿ, ಅವ ಕನ್ನಡಿಗ ಅಂದ್ರೆ ನಮ್ಮವ ಅನ್ನೋದೊಂದು ಬಾಂಧವ್ಯ.
ಹೌದು
ಆ ಬಾಂಧವ್ಯನ ಕರ್ನಾಟಕದ ಬೆಸಿಗೆನ ನಾವು ಬೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನನಗೆ ಭೇಟಿ ಆದ್ರು. ಅದಕ್ಕೆ ಅವ್ರಿಗೆ ಒಂದು ಎರಡು ಬುಕ್ಕ ಕೊಟ್ಟೆ. ಯಾಕಂದ್ರೆ ಪಾಪ ಅಲ್ಲಿದ್ದ ಬಂದು ಆ ಇಲ್ಲಿ ಮಟ್ಟ ಬಂದು ಇದು ಮಾಡಿದ್ರು ಅವ್ರು. ಅದಕ್ಕೆ ನಾಳೆ ನಾನು ಇದಕ್ಕೆ ಕಾರ್ಯಕ್ರಮಕ್ಕೆ ಬರ್ತೀನಿ. ಅಲ್ಲಿಗೆ ಅಲ್ಲಿ ಬಂದಾಗ ಒಂದಿಷ್ಟು ಪುಸ್ತಕ ತರ್ತೀನಿ. ಯಾರು ಪುಸ್ತಕ ತೊಗೊಳೋರು ತಗೋದಿರ್ತಾರ, ಬಿಡೋರು ಬಿಟ್ಟಿರ್ತಾರ ಹಾಂ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಹೌದು.
ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಯಾವ್ದಾದ್ರು ಒಂದು ಕವನ ಹೇಳ್ರಿ ಸರ್, ನಮ್ಮ ಸಮರ್ಥ ಕನ್ನಡಿಗರು ಅಂತಂದು ಸರ್, ಎಲ್ಲ ಕನ್ನಡ ನಾಡಿನ ಜನತೆಗಾಗಿ.
ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ, ಎಷ್ಟೋ ಮಂದಿ ಕವಿಗಳ ಹುಟ್ಟಿ ಬರದಿಟ್ಟರ ಹಾಡ, ಹೆಂಗ ವರ್ಣಿಸಿ ಹೇಳಲಿ ನಮ್ಮ ಕನ್ನಡದ ಬಣ್ಣ, ಉದಿಯಾಳಲೆ ಸೂರ್ಯ ಮೂಡುವಾಗ ಬಿದ್ದಂಗೋ ಕಿರಣ, ರಾತ್ರಿ ಆಳೆದಾಗ ಆಕಾಶದೊಳಗ ಮೂಡಿದಂಗ ಚಿಕ್ಕಿ, ಕನ್ನಡ ತಾಯಿನ ಹೊಗಳ್ಯಾರ ಕವಿಗಳ ಪ್ರೀತಿ ಮನದಾಗುಕ್ಕಿ, ಏಸೋ ಜನ್ಮನ ಹುಟ್ಟಿ ಬಂದರು ಕನ್ನಡ ನಾಡ ಇರಲಿ, ಪಂಪರನ್ನ ನಂಗ ಕವಿಯ ಬರುವ ಹವ್ಯಾಸ ನನಗಿರಲಿ, ಕನಕದಾಸರಂಗ ಹರಿಯ ನಾಮ ಒಂದು ಇರ್ಲಿ ನಾಲಿಗೆ ಮ್ಯಾಗ, ಕಟ್ಟಿದ ನುಡಿಯ ಗಟ್ಟಂಗ ಉಳಿಲು ಸರ್ವಜ್ಞ ನಂಗ, ಕಾಳಿದಾಸನಾಗ ಕಾವ್ಯವಾಣಿ ಬರ್ಲಿ ನನಗ ಮೂಡಿ, ಕನ್ನಡಮ್ಮನ ಕರುಣೆಯ ಕಣ್ಣ ಇರಲಿ ನನ್ನ ಜೋಡಿ, ಕನ್ನಡ ಭೂಮಿ ವಿದ್ಯಾದಯನ್ನಿ ತುಂಬಿದಂತ ಪಣತಿ, ಕನ್ನಡ ಭೂಮಿ ವಿದ್ಯಾದಯನ್ನಿ ತುಂಬಿದಂತ ಪಣತಿ, ಜ್ಞಾನದ ಬತ್ತಿ ಕವಿಗಳ ಆತ್ಮದಾಗ ಬೆಳಗತಾವ ಜ್ಯೋತಿ, ಬೆಳೆದ ಹೆಮ್ಮರ ಆಗಲಿ ನಮ್ಮ ಚಲುವ ಕನ್ನಡ ನಾಡ, ಎಷ್ಟೋ ಮಂದಿ ಕವಿಗಳ ಹುಟ್ಟಿ ಬರದಿಟ್ಟರ ಹಾಡ, ಬರದಿಟ್ಟರ ಹಾಡ.
ಅದ್ಭುತವಾದ ಕವನ ಸರ್ ಅದು.
ಆ, ಇನ್ನೊಂದೇನಂತಂದ್ರೆ ಬೆಂಗಳೂರಿನಲ್ಲಿ ಈಗ ಒಂದು ಕಾವ್ಯ ಕಮ್ಮಟ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ನಡೀತಾ ಇದೆ. ಅಲ್ಲಿ ಈಗ ಡಾಕ್ಟರ್ ಬಿ ಸಿ ಐರ್ ಸಂಘ ಅವರು ಕೂಡ ಬರ್ತಾ ಇದ್ದಾರೆ ನಮ್ಮ ಧಾರವಾಡದಿಂದ. ಮತ್ತೆ ಬೆಂಗಳೂರಿನಲ್ಲಿ ಇರತಕ್ಕಂಥ ನಮ್ಮ ಡಾಕ್ಟ್ರು ಹುಲಿಕಲ್ ನಟರಾಜ್ ಅವರು ಸಹ ಬರ್ತಾ ಇದ್ದಾರೆ. ಮತ್ತೆ ನಮ್ಮ ರಾಯಚೂರಿನಿಂದ ಮೇಟಿ ಸರ್, ಮಹಂತಪ್ಪ ಎಸ್ ಮೇಟಿ ಅವರು, ಮತ್ತೆ ಅಮೃತ್ ಗೌಡ್ರ ಪಾಟೀಲ್ ಅವರು. ಇವತ್ತಿನ ಈಗ ಒಂದು ಹದಿನಾಲ್ಕು ಹದಿನೈದರಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಈಗ ಹಳೆಗನ್ನಡನೂ ಕೂಡ ಒಂದು ಆ, ಇದು ಮಾಡ್ತಾ ಇದ್ದಾರೆ. ಈಗ ಹಳೆಗನ್ನಡ ಕಲೀಲಿಕ್ಕೆ ಆಸಕ್ತಿ ಇರೋರಿಗೆ ಇದು ಒಂದು ಒಳ್ಳೆ ಅದ್ಭುತವಾದಂಥ ಅವಕಾಶ. ಆ, ಹಾಗಾಗಿ ನಾನು ಕೂಡ ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ. ಮತ್ತೆ ಬರಕ್ಕಾಗ್ಲಿಲ್ಲ ಅಂದ್ರೂ ಕೂಡ ನೋಡೋಣ, ಮುಂದೆ ಯಾವತ್ತಾದರೂ ನಾನು ಬೆಂಗಳೂರಿಗೆ ಬಂದೇ ಬರ್ತೀನಿ. ಆ, ಇವತ್ತ ಒಂದು ನಮ್ಮ ಸಿದ್ದಪ್ಪ ಬಿದರಿ ಸರ್ನ ಭೇಟಿ ಆಗಿರೋದು ಒಂದು ಒಳ್ಳೆ ನಮ್ಮ ಯಾವುದೋ ಒಂದು ಜನ್ಮದ ಪುಣ್ಯ ಅನ್ಕೋತೀನಿ. ಆ, ಇಷ್ಟು ಹೇಳ್ತಾ ಈಗ ಒಂದು ಕಾರ್ಯಕ್ರಮಕ್ಕೆ ಒಂದು ಅವ್ರನ್ನ ಬರಬೇಕು ಅಂತ ವಿನಂತಿಸ್ಕೊಳ್ತಾ ನಮ್ಮ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದೀವಿ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಸ್ಟಾರ್ಟ್.